ಹಾ, ಜೀವ ಅದಲ್ರಿ ಇದಕ್ಕ? Very good. ಮನಸ್ಸದ? ಮನಸ್ಸದ ಇಲ್ಲ? ಇಲ್ರಿ, ಹೇಳಿನಲ್ರಿ, ವಿಜ್ಞಾನ ಹೇಳಕತ್ತದ, ನಾನು ಹೇಳಕತ್ತಿಲ್ಲ. ಸರ್ ಜಗದೀಶ್ ಚಂದ್ರ ಬೋಸ್ ಅವರು ಮರಗಳಿಗೆ ಜೀವ ಅಷ್ಟೇ ಅಲ್ಲ ಮನಸ್ಸು ಕೂಡ ಇರುತ್ತೆ ಅಂತೇಳಿ ವೈಜ್ಞಾನಿಕವಾಗಿ ರಿಸರ್ಚ್ ಮಾಡ್ಯಾರ ಅವ್ರು. ಹೆಂಗ್ ಮಾಡ್ಯಾರ ಹೇಳಿ ನೋಡ್ರಿ, ದೊಡ್ಡ ವಿಶಾಲವಾದ ಗ್ರೌಂಡ್ ಅದ್ ನೀವು ಕೂಡ ಮಾಡ್ರಿ. ಹಾ, ಅದ್ಭುತವಾದಂತ ಸಾಲಿ, ಬಹಳ ಖುಷಿ ಆಗ್ತದ ನನಗಂತ ಸಾಲಿ ನೋಡಿದ್ರ. ಕೆಲವೇ ಕೆಲವು ಸಾಲಿಗಳಲ್ಲಿ ಈ ದೃಶ್ಯ ಕಂಡು ಬರ್ತದ ನನಗ. ಒಂದ್ಸಲ ಜೋರಾಗಿ ಚಪ್ಪಳೆ ನಿಮ್ಗೆ ನೀವೇ ಹೊಡ್ಕರಿ ಮತ್ತೆ ನಿಮ್ ಶಿಕ್ಷಕರಿಗೆ. ಹಾ, ಮರಕ ಜೀವ ಇಲ್ಲ, ಜೀವ ಅಷ್ಟೇ ಅಲ್ಲ ಮನಸ್ಸು ಕೂಡ ಇರುತ್ತೆ ಅಂತೇಳಿ ವೈಜ್ಞಾನಿಕವಾಗಿ ರಿಸರ್ಚ್ ಮಾಡಿ ಸರ್ ಜಗದೀಶ್ ಚಂದ್ರ ಬೋಸ್ ಅವರು ಒಂದು ರಿಸರ್ಚ್ ಮಾಡಿದ್ರು. ಹೆಂಗ್ ಮಾಡಿದ್ರ ಅಂತ ಹೇಳ್ತೀವಿ ನೋಡ್ರಿ. ಅವ್ರು ಒಂದೇ ತಳಿ ಎರಡು ಮರಗಳು ತಗೊಂಡ್ರು, ಎರಡು ಮರಗಳನ್ನ ಬೇರೆ ಬೇರೆ ಜಾಗದಾಗ ನಟ್ರು. ಎರಡಕ್ಕೂ ನೀರು ಮತ್ತು ಗೊಬ್ಬರ ಕೊಡೋದ್ರಲ್ಲಿ ಯಾವುದೇ ವ್ಯತ್ಯಯ ಮಾಡಿಲ್ಲ, ಸಮ ಪ್ರಮಾಣವಾದಂತ ನೀರು ಮತ್ತು ಗೊಬ್ಬರ ಕೊಟ್ರು. ಆದ್ರೆ ಒಂದು ವ್ಯತ್ಯಾಸ ಮಾಡಿದ್ರು. ಏನಪ್ಪಾ ಅಂದ್ರ, ಒಂದು ಮರದ ಎದುರೋಗಿ ಪ್ರೀತಿಯಿಂದ ಅದನ್ನ ಮುಟ್ಟಿ ಮಾತಾಡಿಸಿದ್ರು, ಇನ್ನೂ ಒಂದು ಮರದ ಎದುರೋಗಿ ನೆಗೆಟಿವ್ ಶಬ್ದಗಳಿಂದ ಬೈದ್ರು. ಅವಾಗ ಕೆಲವೇ ಕೆಲವು ದಿನಗಳಲ್ಲಿ ಒಂದು ಪಾಸಿಟಿವ್ ಭಾವನೆ, ಪಾಸಿಟಿವ್ ಮಾತುಗಳನ್ನ ಕೇಳಿರ್ತಕ್ಕಂಥ ಮರ ತುಂಬಾ ಚೆನ್ನಾಗಿ ಬೆಳೀತು. ಈ ಕೆಟ್ಟ ಶಬ್ದಗಳನ್ನ ಕೇಳಿರ್ತಕ್ಕಂಥ ಮರ ವಂಕಟಿಂಕ ಬೆಳೀತು, ಒಣಗೋಯ್ತದು. ಯಾಕೆ ಒಣಗಿತ್ರಿ? ಸಿಂಪಲ್ ರೀ, ನೀವು ಬೈದ್ರ ನಗ್ತೀರೇನು? ಸರ್ ಬಾಳ ಖುಷಿ ಆಗಕತ್ತದ್ರಿ, ಸ್ವಲ್ಪ ಬೈರಿ ಅಂತೀರೇನು? ಹಂಗ ನಮ್ ಸರ್ ಬೈದ್ರಪ್ಪ ಛೇಡ ಆಗ್ತಿರಲ್ಲ. ಅದೇ ರೀತಿ ಮರನು ಕೂಡ ಹಿಂಸೆ ಕೊಡಕತ್ರ ದಿನ ಇಟು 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 ಕುಗ್ಗಿ ಹೋಯ್ತು. ಅಂದ್ರೆ ಇದರಿಂದ ಏನ್ ಗೊತ್ತಾಗ್ತಂದ್ರ ನಮ್ಮ ಭಾವನೆಗೆ ಸ್ಪಂದಿಸ್ತದ ಮರ. ಈಗಲೂ ಕೂಡ ಸೌತ್ ಆಫ್ರಿಕಾದಾಗ ಒಂದು ಸುಲೇಮಾನ್ ಅಂತ ದ್ವೀಪ ಅದ. ಅಲ್ಲಿನ ಬುಡಕಟ್ಟು ಜನಾಂಗದವರು ಗಿಡಗಳನ್ನ ಕೊಡ್ಲಿಯಿಂದ ಕಡಿಯುವುದೇ ಇಲ್ಲ ಅವರು. ಆದ್ರೂ ಕೂಡ ದಿನನಿತ್ಯ ಮರ ಮುಟ್ಟುಗಳಿಗಾಗ್ಲಿ ಮನೆ ಕಟ್ಲಕ್ಕಾಗ್ಲಿ ಮರದ ಕಟ್ಟಿಗೆ ಯೂಸ್ ಮಾಡ್ತಾರ. ಯಾವ ರೀತಿ ಅಂದ್ರೆ ಎಲ್ಲಾ ಟ್ರೈಬಲ್ ಕಮ್ಯುನಿಟಿ ಹೋಗಿ ಒಂದು ಹಳೆಯ ಮರನ ಆಯ್ಕೆ ಮಾಡ್ಕೊಂಡು ಅದ್ರ ಸುತ್ತಮುತ್ತ ನಿಂತು ಮನಸ್ಸಿಗೆ ಬಂದಂಗ ಬೈತಾರ. ಅದಕ್ಕ ಅವ ಕೆಲವೇ ಕೆಲವು ದಿನಗಳಲ್ಲಿ ಮರ ಉರುಳಿ ಹೋಗ್ತದೆ, ಬಿದ್ದು ಹೋಗ್ತದೆ. ತದನಂತರ ಅದನ್ನ ಯೂಸ್ ಮಾಡ್ತಾರ. ಅದಕ್ಕೆ ದಯವಿಟ್ಟು ಸಾಲ ಮರದ ತಿಮ್ಮಕ್ಕನ ಬಗ್ಗೆ ಗೊತ್ತಾದ್ರಲ್ಲಮ್ಮ ನಿಮ್ಗ? ಸಾಲ ಮರದ ತಿಮ್ಮಕ್ಕಗೆ ಮಕ್ಕಳಿದ್ದಿದ್ದಿಲ್ಲ. ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಅಡಿಗೆ ಮನೆಗೆ ಹತ್ಕೋಂತ ಕುಂತಿದ್ದಳಂದ್ರ ಇವತ್ತು ಯೂನಿವರ್ಸಿಟಿಗೆ ಯೂನಿವರ್ಸಿಟಿದಾಗ ಆಕಿನ ಹೆಸರು ಇರ್ತಿದಿಲ್ಲ. ಮರಗಳನ್ನ ತನ್ನ ಮಕ್ಕಳು ಅಂತ ತಿಳ್ಕೊಂಡ್ಳು. ಆಕಿನಲ್ಲಿ ಮಕ್ಕಳಿಲ್ಲ ಅಂತಕ್ಕಂಥ ಕೀಳರಿಮೆನೆ ಹೋಯ್ತು, ಆಕಿನಿಂದ ದೂರ ಆಯ್ತು. ಅಂದ್ರ ಇಲ್ಲಿ ನಮ್ಮ ಭಾವನೆಗೆ ಸ್ಪಂದಿಸ್ತದ, ನಮ್ಗೆ ಏನ್ ಕೊರತೆ ಇರ್ತದಲ್ಲ ಅದ್ರ ಜೊತೆ ಒಂದು ಫೀಲಿಂಗ್ಸ್ ಅಂದ್ರೆ ಒಂದು ಭಾವನಾತ್ಮಕವಾದಂತ ಸಂಬಂಧ ಇಟ್ಕೋಬೇಕು. ನಿಮಗ ಅಣ್ಣ ಇದ್ದಿಲ್ಲ ಅಂದ್ರೆ ಅಣ್ಣ ಅಂತ ತಿಳ್ಕೊರಿ, ತಮ್ಮ ಇದ್ದಿಲ್ಲ ಅಂದ್ರೆ ತಮ್ಮ ಅಂತ ತಿಳ್ಕೊಳ್ರಿ, ಇಲ್ಲ ಒಳ್ಳೆ ಫ್ರೆಂಡ್ಸ್ ಅಂತ ತಿಳ್ಕೊಳ್ರಿ. ಮರಕ ತಿಳ್ಕೊಂಡು ಅದನ್ನ ಪ್ರೀತಿಯಿಂದ ಮೊದಲು ಈ ರೀತಿ ಮುಟ್ಟಿ ಮಾತನಾಡಿಸಿ, ಮುಟ್ಟಿ ಅದನ್ನ ನಮಸ್ಕಾರ ಮಾಡಿ, ಈ ರೀತಿ ಪ್ರೀತಿಯಿಂದ ಹಗ್ಗು ಮಾಡಿ ನಿಮ್ಮ ಕೆನ್ನೆ ಅಥವಾ ಹಣೆ ಹಚ್ಚರಿ. ನೀವು ಹಿಂಗರ ನಿಂದ್ರಿ ಅಥವಾ ಹಿಂಗರ ನಿಂದ್ರಿ, ಬೇಕಾದ್ರೆ ಸ್ಟೈಲ್ ಮ್ಯಾಗ ನಿಂದ್ರಿ, ನಾ ಏನ್ ಬೇಡನಲ್ಲ. ನಾಡಿ ಬ್ಯಾಲೆನ್ಸ್ ಆಗಿರ್ಬೇಕು ನೋಡ್ರಿ. ಈ ರೀತಿ ನಿಂತು ಮಾನಸಿಕವಾಗಿ ಮಾತಾಡ್ಬೇಕು ಮರದ ಜೊತೆ. Please tree, I love you.
I respect you, I honour you, please heal my body. ನನಗೆ ಎತ್ತರದ ಪ್ರದೇಶ ಕಂಡ್ರೆ ಭಯ, ಬೆಂಕಿ ಕಂಡ್ರೆ ಭಯ, ರಕ್ತ ಕಂಡ್ರೆ ಭಯ, ನೀರು ಕಂಡ್ರೆ ಭಯ, dash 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 dash. ನಿಮ್ಗೆ ಏನು ಫೀವರ್ ತೊಗೊಂಡು ಬಂದಿರ್ತ ನೋಡ್ರಿ ಊಟತ್ಲೆ, ಭಯ ಇರ್ತದ ಒಬ್ಬೊಬ್ರಿಗೆ ಒಂದೊಂಥರ ಭಯ. ಅದನ್ನ ಹೇಳ್ಕೊಳ್ರಿ. ಜೊತೆಗೆ ದೈಹಿಕ ಕಾಯಿಲೆ ಕ್ಯಾನ್ಸರ್ ಮೊದಲು ಮಾಡಿ ಹೀಲ್ ಆಗ್ಯದ್ರಿ ಇದರಿಂದ. ಉರಿ, ಚಳಿ, ಕೆಮ್ಮು, ನಗಡಿ, ತಿಂಡಿ, ತುರಿಕೆ, ಕಜ್ಜಿ, dash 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 dash. ಜೊತೆಗೆ ನೀವು ವಿದ್ಯಾರ್ಥಿಗಳ ಅಂದ್ಮ್ಯಾಗ ಪರ್ಟಿಕ್ಯುಲರ್ ಒಂದು ವಿಷಯ ಅಂದ್ರೆ ಆಡ ಅನಿಸ್ತಿರ್ತದೆ ನಿಮ್ಗೆ. ವಿಜ್ಞಾನ ಅಂದ್ರೆ ಭಯ, ಸಮಾಜ ಅಂದ್ರೆ ಭಯ, ಗಣಿತ ಅಂದ್ರೆ ಭಯ. ಗಣಿತ ಶಿಕ್ಷಕರು ನೋಡ್ರಿ ಜ್ವರನೇ ಬರಕತ್ತಾವ. ಯಾಕಂದ್ರೆ ಕಬ್ಬಿಣದ ಕಡಲೆ ಅಂತ ತಿಳ್ಕೊಂಡ್ಬಿಟ್ರಿ ಅದು. ಗಣಿತ ನಿಜವಾಗ್ಲೂ ಕಬ್ಬಿಣದ ಕಡಲೆ ಆಗಿತ್ತಂದ್ರೆ ಗಣಿತ ಶಿಕ್ಷಕರೇನ್ ಅಂತರಿಕ್ಷದಿಂದ ಹಾರ್ಕತ್ತ ಬಂದ್ರ ಅವರು. ಅವ್ರಿಗೆ ಮಲ್ಲಿಗುವಿನ ತರ ಮೃದು ಇರ್ತದ ವಿಷಯ. ಇಲ್ಲಿ ನಮ್ಮ ಭಾವನೆಗಳೇ ನಮ್ಗೆ ವಿಲನ್ ಆಗಿ ಕೆಲಸ ಮಾಡೋದು. ಪ್ಲೀಸ್ ರೀ, ನನಗೆ ಈ ರೀತಿ ಭಾವನೆಗಳದಾವ, ನನಗೆ ಇವನ್ನ ಎದುರಿಸುವಂತ ಶಕ್ತಿ ಕೊಡು, ನನಗೆ ಇದರಿಂದ ಮುಕ್ತಿ ಕೊಡು ಪ್ಲೀಸ್ ರೀ, ನನ್ನ ಫ್ರೆಂಡ್ ಅಲ್ವಾ ಅಂತೇಳಿ ಈ ರೀತಿ ಪ್ರೀತಿಯಿಂದ ಹಗ್ ಮಾಡಿ ಮಾತಾಡಿದಾಗ ನಿಮ್ಮ ಚರ್ಮ ಹಚ್ಚಿರ್ತಾರ ನೋಡ್ರಿ ಸ್ಪರ್ಶ. ಇದರಲ್ಲಿ ಭೂಮಿಯಲ್ಲಿ ತಾಯಿ ಬೇರೆ ಇರ್ತದ್ರಿ, ಬಹಳ ಆಳಕ್ಕಿರ್ತದ. ಅಲ್ಲಿಂದ ಎನರ್ಜಿ ಟ್ರಾನ್ಸ್ಮಿಟರ್ ಇದ್ದಂಗ ಮತ್ತು ಸೂರ್ಯನ ಕಿರಣಗಳಿಂದ ಒಂದು ಹೆಚ್ಚಿನ ಎನರ್ಜಿ ಸ್ಟೋರೇಜ್ ಇರ್ತದ್ರಲ್ಲಿ. ನಾವು ಈ ರೀತಿ ನಿಂತಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ನೆಗೆಟಿವಿಟಿಯನ್ನ ಹೀರಿಕೊಂಡು ಅದಕ್ಕೆ ತದ್ವಿರುದ್ಧವಾದಂತ ಪಾಸಿಟಿವ್ ಭಾವನೆಯನ್ನ ದಾರಿ ಏರ್ತದ ಮರ. ಇದನ್ನು ಮಾಡಿ ನೋಡಿದಾಗ ನಿಮ್ಮ ಅನುಭವಕ್ಕೆ ಬರ್ತದ. ಅದಕ್ಕ ಜಪಾನ್ದಾಗ ಮಾಡಕತ್ತಾರ ಪ್ರಕೃತಿ.